ಸಾಲದ ಕಂತಲ್ಲಿ ಎಷ್ಟು ಏನೈತೆ ನಿಮ್ಗೆ ಗೊತ್ತಿರ್ತದಲ್ವಾ?
ಅದಕ್ಕಂತ ಅವಾಗ ಜನ ದಡ್ರು ಸರ್, ಅವಾಗ ತಗೋಬಿಟ್ಟವ್ರೆ.
ಅಯ್ಯ, ಇವತ್ತಿದ್ರಲ್ಲಿ ಯಾರು ದಡ್ರಲ್ಲ ಅಣ್ಣ, ಸಾಲ ತಗೊಳ್ಳೋದು.
ಇವಾಗ ಹೇಳಿ, ಇವಾಗ ಇವಾಗ ಎಂತೆಂತ ಫೈನಾನ್ಸ್ ಕಂಪ್ನಿ ಎಲ್ಲ ಮುಚ್ಕೊಂಡು ಹೊರಟೋಗ್ಬಿಟ್ಟವ್ರೆ, ಯಾವ್ದಿಲ್ಲ. ನಿಮ್ ಧರ್ಮಸ್ಥಳ ಏನ್ ದೊಡ್ಡದನಲ್ಲ ಏನೋ.
ಹ್ಮ್
ಇನ್ನೊಂದ್ ಏನ್ ಗೊತ್ತಾ, ನಿಮ್ ಧರ್ಮಸ್ಥಳಕ್ಕೆ ಲೈಸೆನ್ಸ್ ನೋಂದಣಿ ಆಗೈತಾ ಹೋಗ್ಲಿ?
ಹ್ಮ್ ಲೈಸೆನ್ಸು
ಲೈಸೆನ್ಸ್ ಐತಾ ಸರ್ ನಿಮ್ ಧರ್ಮಸ್ಥಳ ಸಂಘಕ್ಕೆ?
ಬನ್ನಿ, ಆಫೀಸ್ಗೆ ಕೊಡ್ತೀವಿ.
ಎಲ್ಲಿ ಇಡೀ karnataka ಎಲ್ಲ ನಮ್ಮ ಹೋರಾಟ ಮಾಡ್ತಾವ್ರೆ, ನಿಮ್ಮ ನಿಮ್ಗೆ ಹೆಂಗ್ ಬರ್ತದೆ ಜಿಲ್ಲಾ ಮಟ್ಟದಾಗೆ ಧರ್ಮಸ್ಥಳ ಸಂಘಕ್ಕೆ ಇದು ಲೈಸೆನ್ಸ್?
ನೀವು ನೀವು ಸಾಲ ನೀವು ಸಾಲ ಸಾಲ ತಗೊಂಡ್ರದಿಲ್ಲಿ ಸಾಲ ತಗೊಂಡ್ರದಿಲ್ಲಿ ಸಾಲ ತಗೊಂಡ್ರದಿಲ್ಲಿ ನೀವು ಹಾ ಅಲ್ವಾ?
ಎಲ್ಲಿ? ತುಮಕೂರಾಗೆ. ತುಮಕೂರಾಗೆ. ಹ್ಮ್
ಆ ತುಮಕೂರಲ್ಲಿ ಬಂದು ತುಮಕೂರಲ್ಲಿ ಆಫೀಸ್ ಇದೆ.
ಹಾ
ಹಾ, ಆಫೀಸಲ್ಲಿ ಬನ್ನಿ, ನಿಮ್ಗೆ ಏನ್ ಬೇಕು ಕೊಡ್ತೀವಿ.
ಕೊಡ್ತೀರಾ?
ಹಾ,
ಹ್ಮ್ ಸರಿ ಸರ್. ಕೇಳಿಸ್ಕೊಂತ ಇದಾರಾ ಸರ್? ಹಲೋ, ಇರಿ ಲೈನ್ ಆಗಿ ಇನ್ನೊಬ್ರು ಅವ್ರೆ.
ಯಾರು? ಹ್ಮ್, ಯಾರು
ಇರಿ ಹಂಗೆ ಇರಿ ಒಂದ್ ನಿಮಿಷ.
ಯಾರಂತ ಹೇಳಿ.
ಯಾರು ಹಂಗೆ ಅವರು ಅವ್ರಿಗೂ ಒಂದು ಅವರು ನಿಮ್ದು ಲೈಸೆನ್ಸ್ ನೋಡ್ಬೇಕಂತೆ ಪಾಪ. ಅವರು ಪಾಪ ಯೂಟ್ಯೂಬರ್ ಅವರು, ಪಾಪ ಅವರು ಸುಮಾರು ದಿವಸಗಳಿಂದ ಇದಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ, ಅವ್ರಿಗೆ ಏನ್ ಸಿಕ್ಕಿಲ್ವಂತೆ ಪಾಪ. ಅದಕ್ಕೆ ನನಗೆ ಇವಾಗ ಫೋನ್ ಮಾಡಿದ್ರು ಅಂತ ಹೇಳ್ದೆ.
ಹ್ಮ್ ಹ್ಮ್ ಹ್ಮ್
ಸರ್ ಹಂಗೆ ಕನ್ಫರ್ಮ್ ಕಾಲ್ ಎತ್ಕೊ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಮಾತಾಡಿ ಹಂಗೆ ಹೇಳಿ. ನಿಮ್ಮ ಹತ್ರ ಲೈಸೆನ್ಸ್ ಐತಲ್ವಾ?
ಹ್ಮ್ ಬನ್ನಿ, ನಿಮ್ಗೆ ಏನ್ ಬೇಕು ಕೊಡೋ ಬನ್ನಿ.
ಫೇಕ್ ಲೈಸೆನ್ಸ್ ಬೇಡ, ಅದು ಡಿ ಸಿ ಆಫೀಸ್ ವರ್ಗೂ ಹೋಗ್ತದೆ.
ಹ್ಮ್, ಅದು ಎಲ್ಲಿಗ್ ಬೇಕ್ ಎಲ್ಲಿಗ್ ಬೇಕಾದ್ರೂ ಹೋಗ್ಲಿ.
ನೀವು ಫೇಕ್ ಲೈಸೆನ್ಸ್ ಕೊಟ್ರೆ ಮತ್ತೆ ನಿಮ್ಮನ್ನು ಹೊರಗಡೆ ಹಾಕ್ಸ್ಬಿಡ್ತಾರ ಮತ್ತೆ.
ನಿಮ್ಗೆ ನಿಮ್ಗೆ ಏನ್ ಬೇಕು ಡಾಕ್ಯುಮೆಂಟ್ ಬೇಕು ತಾನೆ?
ಹಾ ಹಾ ಸರಿ, ನಮ್ಗೆ ವಾಟ್ಸಪ್ ಮಾಡ್ತೀರಾ ಸ್ವಲ್ಪ?
ಬನ್ನಿ ಕೊಡುವ ಬನ್ನಿ. ವಾಟ್ಸಪ್ ಗಿಟ್ಸಪ್ ಎಂತದ್ ಬೇಡ, ನೀವು ಕೇಳಿದಿರಲ್ಲ, ಡೈರೆಕ್ಟ್ ಬನ್ನಿ, ಡೈರೆಕ್ಟ್ ಕೊಡುವ.
ಹಾ ಹಾ ಡೈರೆಕ್ಟ್ ಅಲ್ಲ ಕಣ್ರಿ, ನಿಧಾನಕ್ಕೆ ಮಾತಾಡಿ, ಶಾಂತವಾಗಿ ಮಾತಾಡಿ.
ಹಾ ಹ್ಮ್, ಮತ್ತೆ ಅಲ್ಲ, ನಾವು ಶಾಂತವಾಗಿ ಮಾತಾಡ್ತಿರೋದು, ಯಾಕೆ ಏನಿಲ್ಲ.
ಯಾಕೆ ಯಾಕ್ರಿ ಶಾಂತವಾಗಿ ಮಾತಾಡ್ರಿ, ಯಾಕೆ ಹಂಗ್ ಮಾತಾಡ್ತೀರಾ?
ನೀವ್ ನೀವ್ ಕೇಳಿದ್ರಲ್ಲ, ಡೈರೆಕ್ಟ್ ಆಗಿ ಬನ್ನಿ ಅಣ್ಣ, ಡೈರೆಕ್ಟ್ ಆಗಿ ಬನ್ನಿ, ಏನ್ ಬೇಕು ಕೊಡುವ.
ಇವಾಗ ಇವಾಗ ಒಂದ್ ಮಾತು ನಾನು ಹೇಳ್ತೀನಿ ನೋಡಿ, ನೀವು ಇಷ್ಟು ಕೇಳ್ತೀರಲ್ಲ, ನಿಮ್ಮ ಸಂಘ ಬಗ್ಗೆ ಏನಾಗ್ತೈತೆ ಅಂತ ನಿಮ್ಗೆ ಗೊತ್ತಾಗ್ತೈತಾ?
ಹಾ ಹೇಳಿ, ಏನ್ ಬೇಕಾರ ಆಗ್ಲಿ, ನೀವು
ರೌಡಿಜಮ್ ಮಾಡ್ರಿ ಅಲ್ಲ, ನೀವು ರೌಡಿಜಮ್ ಮಾಡ್ರಿ, ಮನೆ ಹತ್ರ ಹೋಗಿ ಅವ್ರು ಕಟ್ಟಿಲ್ಲ ಅಂದ್ರೆ ಮನೆ ನುಗ್ಗಿ ಹೊಡೆದು ಬಿಡಿ ಅಂತ ಹೇಳಿ ನಿಮ್ಮ ಸಂಘದ ವೀರೇಂದ್ರ ಹೆಗ್ಗಡೆ ಹೇಳವ್ರ ನಿಮ್ಗೆ?
ನಿಮ್ಗೆ ಆ ರೀತಿ ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನ ಪ್ರೂಫ್ ಸಮೇತ ನೀವು ಬನ್ನಿ.
ಹಾ ಸಮಸ್ಯೆ ಇರೋಕ್ಕೋಸ್ಕರ ಹಾ ಇಲ್ಲ, ಯಾಕೆ ನಾವು ಹೇಳ್ತೇವೆ, ನಾವು ಕಂಪ್ಲೇಂಟ್ ಕೊಡ್ಬೇಕಂತ ಆಲ್ರೆಡಿ ಅದ್ರಾಗೆ ನಾನು ಬುಕ್ ಮಾಡಿದೀನಿ.
ಹಾ ಹಾ ಹ್ಮ್ ಹ್ಮ್ ಹೌದೌದೌದು.
ನೀವು ಇವಾಗ ನೀವು ಫೋನ್ ಮಾಡಿದಿರಲ್ಲ, ನಾ ಹೋರಾಟ ಸ್ಟೇಷನ್ ಆಲ್ರೆಡಿ ಕಂಪ್ಲೇಂಟ್ ಐತೆ ಅದು. ಅದೇನಂದ್ರೆ ಸರ್ ಅವ್ರದ್ದು ತಪ್ಪಾಯ್ತೋ ಏನೋ ಗೊತ್ತಿಲ್ಲ, ಇನ್ನು ಇನ್ನೊಂದ್ಸಲ ಬರ್ಲಿ ಮತ್ತೆ ತಗೊಬಂದು ನಾವೇ ಎಫ್ ಆರ್ I book ಮಾಡ್ತೀವಿ ಅಂತ ಹೇಳಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಆಯ್ತು ಸರ್ ಅಂತ ಹೇಳೋರು ಅವರು, ಸೋಮಶೇಖರ್ ಅವರು.
ಹ್ಮ್ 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 ಹ್ಮ್
ಸರಿನಾ? ನಾನು ಒಬ್ಬ karnataka ರಕ್ಷಣಾ ವೇದಿಕೆ ನಾನು ಒಬ್ಬ ಉಪಾಧ್ಯಕ್ಷರು, ಸರಿನಾ?
ಹ್ಮ್ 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 ಹ್ಮ್
ಏನೋ ನಾನು ಇದ್ರ ಬಗ್ಗೆ ಚರ್ಚೆ ಮಾಡ್ಸಿದ್ದೀನಿ. ಸರಿ ಸರ್ ಆಯ್ತು ಅಂತ ಹೇಳೋರು ಅವರು.
ಹ್ಮ್ ಹ್ಮ್
ಹಾ ಇವಾಗ ನೀವು ಲೈಸೆನ್ಸ್ ಐತೆ ಅಂತ ಹೇಳ್ತಾರೆ, ನನ್ಗೆ ಇಷ್ಟೇ ಸಾಕು ಧೈರ್ಯ, ನನಗೆ ಇವಾಗ ಧೈರ್ಯ ಬಂತು ನಿಮ್ ಲೈಸೆನ್ಸ್ ಐತೆ ಇವಾಗ ಅಂತ.
ಹ್ಮ್
ಸರಿನಾ? ಖಂಡಿತವಾಗ್ಲೂ ಬರ್ತೀವಿ ನಿಮ್ಮ ಹತ್ರ, ಸರಿನಾ?
ಹ್ಮ್
ನಾನು ಮತ್ತೆ ಇನ್ನೊಬ್ಬ ಇನ್ನೊಬ್ಬ ರಾಕೇಶ್ ಕುಮಾರ್ ಅಂತ ಅವ್ರೆ, ಅವರು ಬರ್ತಾರೆ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಹಾ
ಆಯ್ತು ಬನ್ನಿ, ಯಾವಾಗ ಬರ್ತೀರಿ ಬನ್ನಿ.
ಹಾ
ನಿಮ್ಗೆ ಏನ್ ಲೈ ಏನ್ ಬೇಕು ಡಾಕ್ಯುಮೆಂಟ್ ಕೊಡು. ಆದ್ರೆ ನಿಮ್ಮ ಸಾಲದ ಬಗ್ಗೆ ಮಾತಾಡಿ.
ಹ್ಮ್
ಈಗ ನಂಗೆ ಅದು ಡ್ಯೂ ಮಾಡಿದ್ರಲ್ಲ, ಅದನ್ನ ಯಾವಾಗ ಕ್ಲಿಯರ್ ಮಾಡ್ಕೊಳ್ತೀರಿ, ಏನು ಎತ್ತ, ಯಾವಾಗ ಕಟ್ಟ?
ಒಂದ್ ರೂಪಾಯಿ ಕಟ್ಟಲ್ಲ, ನಮ್ಮ ಚರ್ಚೆ ಆಗೋವರೆಗೂ ಒಂದ್ ರೂಪಾಯಿ ಕಟ್ಟಲ್ಲ. ನೀವು ಬೇಕಂದ್ರೆ ಏನಾದ್ರು ಮಾಡ್ಕೊಂಡು, ನಾನು ಆವತ್ತೇ ಹೇಳಿದ್ದೀನಿ ನಿಮ್ಗೆ, ಯಾರು ಎಮ್ ಡಿಗೆ ಯಾರು ಫೋನ್ ಮಾಡಿದ್ರೆ ಅವ್ರಿಗೆ ಹೇಳಿದ್ದೀನಿ, ನೋಡ್ರಿ ನಮ್ಗೆ ನ್ಯಾಯ ಬೇಕು, ಅವಾಗ ನ್ಯಾಯ ಕೊಡ್ಸ್ರಿ, ಮತ್ತೆ ನಿಮ್ ದುಡ್ಡು ಒಂದ್ ಐದ್ ನಿಮಿಷ ಸೆಟ್ಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಹ್ಮ್ ಹಾ ಹ್ಮ್
ಸರಿನಾ? ನಮ್ಮನ್ನ ಬಂದು ಬೀದಿಗಿಲ್ದು ನಮ್ಮನ್ನ ಊರ ಎಲ್ಲ ಮಾನ ಮರ್ಯಾದೆ ಕಲ್ದು ನಮ್ಮ ಮತ್ತೆ ನಮಗೆ ಏನೇನ್ ಮಾತಾಡೋರೆಲ್ಲ ನಮ್ಗೊಂದು ಕ್ಷಮೆ ಕೇಳಿ ಮತ್ತೆ ನಾವು ನಿಮ್ಗೆ ದುಡ್ಡು ಕೊಡ್ತೀವಿ. ಮತ್ತೆ ಇನ್ನೊಂದೇನ್ ಗೊತ್ತಾ, ಇನ್ನು ಎಷ್ಟೋ ಜನಕ್ಕೆ ನಾವು ಇವಾಗ ನಮ್ಮ ಇವರೇ ತಗೊಂಡಿದ್ರು ಅಲ್ಲಿ ಹೆಗ್ಗೆರೆಗೆ ಹೆಗ್ಗೆರೆಗೆ ಮನೆಗೆ ನುಗ್ಗಿ ತಲೆ ಹೊಡೆದಾಗೆ ಬುಲ್ಡಿ ಹೊಡೆದ ಅದು ಒಂದು ಕೇಸ್ ಆಗೈತೆ.
ಹ್ಮ್ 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 ನಿಮ್ದು ಏನೇ ಸಮಸ್ಯೆ ಇದ್ರು ಕೂಡ ಕಾನೂನು ಇದೆ ಅಲ್ವಣ?
ಎಲ್ಲ ಆಗ್ಲಿ, ಮತ್ತೆ ಒಂದ್ ಚರ್ಚೆ ಮಾಡೋಣ. ಹಾ ಹ್ಮ್ ಕಾನೂನು ಐತಣ, ಕಾನೂನು ಇವಾಗ ಕಾನೂನು ಅಂತ ಗೊತ್ತೈತಲ್ಲ.
ಹಾ, ನಿಮ್ಗೆ ಸಮಸ್ಯೆ ಆದ್ರೆ
ನೀವಾಗ ಇವಾಗ ಏನ್ ಸಂಡೇ ಶನಿವಾರ ಏನಕ್ಕೆ ಫೋನ್ ಮಾಡಿದ್ರಿ ನೀವು?
ಯಾರು?
ಕಾನೂನ್ ಬಗ್ಗೆ ನಿಮ್ಗೆ ಗೊತ್ತಲ್ವಾ?
ಹ್ಮ್
ಮತ್ತೆ ಇವಾಗ ಏನಕ್ಕೆ ಫೋನ್ ಮಾಡಿದ್ರಿ ನೀವು?
ಅದೇ ನಿಮ್ದು ಕಂತು ಬಾಕಿ ಇದೆ, ನಿಮ್ದು ಕಂತು ಕ್ಲಿಯರ್ ಮಾಡಿಲ್ಲಲ್ಲ
ಕಂತು ಪಕ್ಕ ಅಂದ್ರೆ ಅದಕ್ಕೆ ಅದಕ್ಕೆ ಮಾತಾಡೋಕ್ಕೂ ಟೈಮಿಂಗ್ಸ್ ಟೈಮಿಂಗ್ಸ್ ಅದು ಇದು ಏನಿಲ್ವಾ? ಮತ್ತೆ ಯಾಕೆ ನಾವು ನಮ್ಮ ಮನೆಯವ್ರು ಫೋನ್ ಮಾಡಿದ್ರಂತೆ ಇವಾಗ?
ಯಾವಾಗ? ಹೌದು, ಇದು ಸಂಘದಲ್ಲಿ ಮೆಂಬರ್ ಇದ್ಮೇಲೆ ನಿಮ್ಮ ಮನೆಯವ್ರು ಮಾಡಿದ್ರೆ ಮತ್ತೆ ಮೆಂಬರ್ ಮಾಡಿದ್ರೆ ಇನ್ಯಾರು ಮಾಡೋದು ಹೇಳಿ?
ಇವಾಗ ನಾನ್ ರೇ ಹೇಳೋದ್ ಕೇಳ್ರಿ, ಇಲ್ಲಿ ನೀವು ನಾ ಮೆಂಬರ್ ಇದ್ದೀನಾ?
ಏನು?
ಅವ್ರಿಗೂ ಫೋನ್ ಮಾಡಿದ್ರೆ ನಮಗೂ ಫೋನ್ ಮಾಡಿದ್ರಲ್ಲ, ಯಾಕೆ ಅಂತ ಏನೋ ಚರ್ಚ್. ಹಾ ನಮ್ಮಿಬ್ರ ನಮ್ಮಿ ನಮ್ಮಿಬ್ರ ಅಂದ್ರೆ ಕಟ್ಟೋದ್ ಅವ್ರ ಅವ್ರ ನಾನಾ
ಹೌದಣ್ಣ, ನಿಮ್ಮಿಬ್ರು ನಂಬರ್ ಇತ್ತಲ್ಲ, ನಂಬರ್ ಇರೋರಿಗೆ ಕಾಲ್ ಮಾಡಿದ್ದೀವಿ. ಹ್ಮ್ ಅಣ್ಣ, ನೀವು ಅವ್ರ ಸಾಲಕ್ಕೆ ನೀವು ಸೈನ್ ಹಾಕಿದ್ರೆ ಇಬ್ಬರಲ್ಲಿ ಯಾರಾದ್ರೂ ಕಟ್ಟಿ.
ಕಟ್ಟೋದ್ ಅವ್ರ ಅಲ್ಲ ರೀ.
ಹ್ಞೂ
ಇವಾಗ ನಾನ್ ಕೊಟ್ರೆ ಅಲ್ ತಾನೇ ಅವ್ರು ಕಟ್ಟೋದು, ಇಲ್ಲಾಂದ್ರೆ ಅವ್ರೇ ಕಟ್ತಾರ?
ಅಲ್ಲ, ನೀವು ಈಗ ಒಂದ್ ಒಂದ್ ಮನೆಯವ್ರ ಅಂದ್ಮೇಲೆ ಅದು ನಿಮ್ಮ ಮನೆ ಈಗ ನೀವೇ ಕಟ್ಬೇಕು ಇಬ್ರು ಸೇರ್ಕೊಂಡು.
ಹಾ ಇಬ್ರು ಕಟ್ಬೇಕಂದ್ರೆ ಏನು ಸಂಘಕ್ಕೆ ನಾವು ಇಬ್ರು ತಗೊಂಡಿದೀವ ಲೋನು.
ನೀವು ಒಳ್ಳೆ ಕತೆ ಐತಲ್ಲ ಮಾರ್ರೆ, ಅವ್ರ ಹೆಸರು ಸಾಲಕ್ಕೆ ನೀವು ಸೈನ್ ಹಾಕಿ ಶೂರಿಟಿ ನಾವು ಕಟ್ಟೋದು ಅಂತೇಳಿ.
ಹೇಳಕ್ ಹೇಳ್ರಿ ನೀವು, ನೀವು ಇಷ್ಟೊಂದ್ ಕ್ವಶನ್ ಕೇಳ್ತಿರಲ್ಲ ನೀವು, ನಾನ್ ಕ್ವಶನ್ ನನ್ಗೆ ಆನ್ಸರ್ ಕೊಡ್ರಿ ನೀವು.
ಹ್ಞೂ ಹೇಳಿ. ಹಾ ಹ್ಞೂ ಹೇಳಿ ಹೇಳಿ ಹೇಳಿ.
ಇವಾಗ ಇಬ್ರು ತಗೊಂಡಿದೀವ ನಿಮ್ ಧರ್ಮಸ್ಥಳ ಸಂಘಕ್ ಬಂದು.
ಅದು ಈಗ ಶಿಲ್ಪ ಅವ್ರ ಹೆಸರು ತಗೊಂಡಿದ್ದೀರಿ,
ಶಿಲ್ಪ ಅವ್ರಂದ್ರೆ ನಮ್ಮ ನಮ್ಮ ಹೆಂಡತಿ ಸರಿ, ಅರ್ಥ ಆಯ್ತಾ? ಅವ್ರ ಗಂಡ ಗಿರಿ ಸರಿನಾ?
ಅದಕ್ಕೆ ಹೇಳ್ತಿರೋದು.
ಅವ್ರ ಫೋನ್ ಮಾಡ್ಬೇಕಾ ನನಗ್ ಫೋನ್ ಮಾಡ್ಬೇಕಾ ನೀವು?
ಹ್ಮ್ ಇಬ್ರು ನಿಮ್ ನಾಮಿನಿ ನೀವಲ್ವಾ?
ನಾಮ್ನಿ ನಾನೇ ಕಣ್ರಿ. ಸರಿ ಅವ್ರು ಸರಿ ನಾಮ್ನಿ ನಾಮ್ನಿ ನಾ ಸರಿ ಆಯ್ತು, ಅವ್ರ ನಿಮ್ಮ ಸರಿ ಆಯ್ತು, ನಾಮ್ನಿ ನಾನೇ ಅಲ್ವಾ?
ಅವ್ರ ಫೋನ್ ರಿಸೀವ್ ಮಾಡಿ, ಅವ್ರ ಫೋನ್ ರಿಸೀವ್ ಮಾಡಿಲ್ಲ, ನಿಮ್ಗೆ ಮಾಡಿದ್ದು. ಹ್ಮ್
ಇವಾಗ ನನ್ನೇ ಕೇಳ್ಬೇಕಾ ಇಲ್ಲಾಂದ್ರೆ ಅವ್ರು ಕೇಳ್ಬೇಕಾ? ಅವ್ರು ಎತ್ಕೊಟ್ಟವ್ರ ಅಷ್ಟೇ, ನಾನ್ ಕಟ್ತಾ ಇರೋದು.
ಹ್ಮ್
ಹಾ ಇವಾಗ ನನಗ್ ಫೋನ್ ಮಾಡ್ಬೇಕಾ ಅವ್ರಿಗೆ ಫೋನ್ ಮಾಡ್ಬೇಕಾ?
ಸರಿ, ಈಗ ನಿಮಗೆ ಮಾಡೋಣ. ಈಗ ಆಯ್ತು, ನೀವು ನೀವೇ ಮಾಡಿದ್ರಲ್ಲ ಹೇಳಿ ಆಯ್ತು.
ಹಾ
ಈಗ ನಿಮ್ದು ಯಾವಾಗ ಕಟ್ತೀರಿ, ಏನ್ ಕ್ಲಿಯರ್ ಮಾಡ್ತೀರಿ, ಏನು ಎತ್ತ ಹೇಳಿ, ಅದೇ ಹೇಳಿ ಫಸ್ಟ್.
ನಾನು ಒಂದ್ ಮಾತು ಹೇಳ್ತೀನಿ ನೋಡಿ, ನಮ್ಗೆಲ್ಲ ತೋರ್ಸಿ ಮತ್ತೆ ಕ್ಲಿಯರ್ ಮಾಡೋಣ.
ಹ್ಮ್ ನೀವು ಸಾಲ ತಗೊಳ್ಳುವಾಗ ಯಾಕೆ ಕೇಳಿಲ್ಲ ಈ ಮಾತು?
ಹಾ ರೇ ನಿಮ್ ಅಲ್ಲ ರೀ, ಹೊಟ್ಟೆ ಹೊಡ್ಕೊಂಡು ಹೊಟ್ಟೆ ಹೊಡೆದು ಅವ್ರ ಇವ್ರು ರಕ್ತ ಕುಡೀರಿ ಅಂತ ಹೇಳಿದ್ರೇನ್ರಿ ನಿಮ್ ಧರ್ಮಸ್ಥಳ ಸಂಘದವ್ರು ಹೋಗ್ಲಿ?
ಸಾಲ ತಗೊಳ್ಳುವಾಗ ಯಾಕೆ ಕೇಳಿಲ್ಲ?
ಆ ಹಾ ಇವೆಲ್ಲ ಗೊತ್ತಿರಲಿಲ್ಲ, ಇವೆಲ್ಲ ಗೊತ್ತಿದ್ದ ಥೂ ನಮ್ಮನ್ನ ಫಸ್ಟ್ ಆ ಊರಾಗೆ ಸಂಘ ಆಗ್ಬೇಕಂದ್ರ ನನ್ನಿಂದಾನೇ ಧರ್ಮಸ್ಥಳ ಸಂಘ ಆಗ್ಬೇಕಂತ ಆ ಊರಾಗ, ಸರಿನಾ?
ನಿಮ್ಗೆ ಸಾಲ ತಗೊಳ್ಳುವಾಗ ಇದೆಲ್ಲ ಗೊತ್ತಿರ್ಲಿಲ್ವಾ?
ಇದ್ರ ಬಗ್ಗೆ ಚರ್ಚೆ ನಾನು ಇದೆಲ್ಲ ಫಸ್ಟ್ ಧರ್ಮಸ್ಥಳ ಸಂಘ ಯಾರು ಯಾರ ಕಡೆಯಿಂದ ಅಲ್ಲಿ ಅಲ್ಲಿಗಳೆಲ್ಲ ಇದಾಗಿದ್ದು ನಮ್ಮ ಸಂಘದ ಕಡೆಯಿಂದ ಆಗಿರೋದು, ಸರಿನಾ?
ಹ್ಮ್ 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 ಹ್ಮ್
ಅದ್ ಬಿಟ್ಬಿಡ್ರಿ. ಆ ಇವಾಗ ಹೋಗಿ ನಿಮ್ಮ ಇವಾಗ ಲಾಸ್ಟ್ ಏನಂದ್ರೆ ಮತ್ತೆ ಲೋನ್ ಕೊಡಲ್ಲ ಅಂತ ಗೊತ್ತಾಯ್ತು. ಇವಾಗ ಇರೋದು ವಸೂಲ್ ಮಾಡ್ಕೊಂತಾರ ಅಷ್ಟೇ, ಮತ್ತೆ ಅದರ ಅದನ್ನ ಬ್ಯಾನ್ ಮಾಡ್ತಂತ ನನ್ಗೆ ಯಾವತ್ತೋ ಗೊತ್ತಾಯ್ತು, ಆ ವಿಷಯನೂ ಅವ್ರಿಗೆ ಗೊತ್ತೈತೆ.
ಕೊಡ.
ಆ ಈಗ ಕಟ್ತಾ ಇಲ್ಲ ಅಂತ ಗೊತ್ತು, ಆಲ್ರೆಡಿ ಇನ್ನೊಂದು ನೋಂದಣಿ ಆಗಿಲ್ಲ, ಏನಾಗಿಲ್ಲ, ಅದ್ರ ಮೇಲೆ ನೂರ ಎಪ್ಪತ್ತೈದು ಕೇಸ್ಗಳಾಗವೆ.
ಹ್ಮ್ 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 ಹ್ಮ್
ಸರಿನಾ? ವೀರೇಂದ್ರ ಹೆಗ್ಡೆ ಮೇಲೆ ಆ ಧರ್ಮಸ್ಥಳ ಸಂಘ ಮೇಲೆ ನೂರ ಎಪ್ಪತ್ತೈದು ಕೇಸ್ಗಳು ಆಗವೆ, ಸತ್ತೋಗ್ತಾವ್ರೆ.
ಹ್ಮ್ ಹ್ಮ್
ಅವ್ರಿಗೆ ಹೋಗಿ ಜಂಗ್ಲ ಮಾಡೋದು, ರೌಡಿಸಮ್ ಮಾಡೋದು ಅವೆಲ್ಲ ನಡೀತಾವೆ.
ಹ್ಮ್ ಕೈಲಾಗ್ದವ್ರು ನೋಡಿ, ನಾವೊಂದ್ ಹೇಳೋದು, ಕೈಲಾಗ್ದವ್ರು ಸಾವಿರ ಮಾಡ್ಕೊಳ್ಳಿ, ಅದು ನಮ್ಗ್ ಬೇಕಾಗಿಲ್ಲ.
ಸರಿನಾ? ನನ್ಗೆಲ್ಲ ಹಾ
ಈಗ ನಮ್ದು ವ್ಯವಹಾರ ಏನು, ಸಂಘದಲ್ಲಿ ನಿಮ್ಮ ಕಷ್ಟಕ್ಕೆ ನೀವು ಸಾಲ ತಗೊಂಡಿದ್ದೀರಿ, ನಿಮ್ ಸಾಲದ ವಿಚಾರ ಎಷ್ಟಿದೆ ಅಷ್ಟು ಮಾತ್ರ ಮಾತಾಡ್ಕೊಂಡು ನಿಮ್ ಸಾಲ ಕ್ಲಿಯರ್ ಆಗೋದ್ರ ಬಗ್ಗೆ ಅಥವಾ ನಿಮ್ ನಿಮ್ಗೆ ಏನ್ ಪ್ರಾಬ್ಲಮ್, ವೈಯಕ್ತಿಕವಾಗಿ ಏನ್ ಸಮಸ್ಯೆ ಇದೆ, ಯಾವನ ಯಾವನೋ ನಿಮ್ಗೆ ಹೇಳ್ಕೆ ಮಾತು ಏನೇನೋ ಹೇಳ್ಕೊಡ್ತಾರೆ, ಹೇಳ್ಕೆ ಮಾತು ಕೇಳ್ಕೊಂಡು ಮಾತಾಡೋದು ಸರಿ ಅಂತಾರಲ್ಲ.
ವೈದ್ಯ ರೀ ನಮ್ಮನ್ನ ಅದೇ ಅಲ್ರಿ ಮಾಡಿದ್ದು, ನಮ್ಮನ್ನು ಗುಗ್ಗುರ್ ಮಾಡ್ಬಿಟ್ರಲ್ರಿ ಬಂದ್ಬಿಟ್ಟು.
ಯಾರು ಯಾರು ಗುಗ್ಗುರು ಮಾಡಿದ್ದು?
ಆ ನಿಮ್ಮ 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 ಕಾರ್ಯಕರ್ತರು ಬಂದ್ಬಿಟ್ಟು ಮನೆ ಹತ್ರ ಹೆಂಗಂದ್ರೆ ಮಾತಾಡ್ರಿ ಅಂತ ಹೇಳಿದ್ರನ್ರಿ ನಿಮ್ಗೆ? ಆ ರೀ ಕಟ್ ತಗೊಂಡಿಲ್ಲ ಅಂದ್ರೆ ಕಟ್ಟಿಲ್ಲ ಅಂದ್ರೆ ಹೆಂಗ್ರಿ ರೀ?
ಏನ್ ಏನ್ ಹೆಂಗ್ ಹೆಂಗ್ ಮಾತಾಡಿದ್ರು? ಯಾರು ಏನ್ ಮಾತಾಡಿದ್ರು?
ಈಗ ಅವತ್ ತಗೊಂಡಿಲ್ವಾ ಕಟ್ರಿ ಅಂದ್ರೆ ಏನಾಕ?
ಈಗ ನಾನ್ ಹೇಳ್ದಣ, ನಿನ್ನ ಹತ್ರ ಒಂದ್ ಎರಡ್ ಸಾವಿರ ರೂಪಾಯಿ ನಾನು ಸಾಲ ಇಸ್ಕೊಂಡಿರ್ತೀನಿ, ನೀವು ಫೋನ್ ಮಾಡ್ತೀರಿ, ನೋಡಪ್ಪ ಅವತ್ ಎರಡ್ ಸಾವಿರ ಸಾಲ ಇಸ್ಕೊಂಡಿದ್ದೆಲ್ಲ ಕೊಡು ಅಂತ, ಆಯ್ತಾ?
ಹ್ಮ್ ಹಾ ಹ್ಮ್
ಅವಾಗ ನೀವು ಕೊಡ್ಲಿಲ್ಲ ಏನ್ ಮಾತಾಡ್ತೀರಿ? ಏ ಅವತ್ ಇಸ್ಕೊಂಡಿಲ್ವಾ ಕೊಡು ಮಾರ್ರೆ ಅಂತ ಕೇಳಲ್ವಾ?
ಸರ್ ಇವಾಗ ಸರಿ ಆಯ್ತು, ಸರಿ ಆಯ್ತು. ಇವಾಗ ನಾವು ಉಳಿತಾಯ ಕಟ್ಟಿರೋದು, ನಮ್ಮ ಅಕೌಂಟ್ ದುಡ್ಡು ಬಂದಿರೋದು
ಹ್ಮ್ ಹ್ಮ್ ಏನು ಏನ್ ಅಕೌಂಟ್ ದುಡ್ಡು ಬಂದಿರೋದು?
ಇವಾಗ ನಿಮ್ ಧರ್ಮಸ್ಥಳ ಸಂಘದಿಂದ ಆಫೀಸಿಂದ ಬರ್ತದ ಅಲ್ವೇನ್ರಿ?
ಹಾ,
ಅದು ನಾವ್ ಒಂದ್ ಸ್ಲಿಪ್ ಬ್ಯಾಂಕ್ ಇಂದ ಸಿ ಸಿ ಅಕೌಂಟ್ ಇಂದ.
ಧರ್ಮಸ್ಥಳ ಸಂಘದಿಂದ ಆಫೀಸಿಂದ ಬರೋದಲ್ಲ, ಎಸ್ ಬಿ ಐ ಬ್ಯಾಂಕ್ ಇಂದ ಬರೋದು.
ಆ ಅವನ್ಗೆ ಹೇಳು, ಆ ಗುಗ್ಗು ನನ್ ಮಗನ್ಗೆ ಹೇಳು, ಹೋಗ ನಮ್ಗೆ ಫೋನ್ ಮಾಡಿ ನೋಟಿಸ್ ಕಳ್ಸು ಅಂತ ಹೇಳು.
ಹ್ಮ್
ನಾನು ಮತ್ತೆ ಬಂದು ಕೋರ್ಟಾಗಿ ಅಟೆಂಡ್ ಮಾಡ್ತೀನಿ, ಸರಿನಾ?
ಹ್ಮ್ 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 ಈಗ ನೋಟಿಸ್ ಕಳಿಸ್ಬೇಕಾ?
ಕಳಿಸ್ತೀರಾ? ನೋಟಿಸ್ ಕಳ್ಸಿ, ಆ ಬ್ಯಾಂಕ್ ನಿಂದಾನೆ ಕಳ್ಸ್ಬೇಕು.
ಹ್ಮ್ ಹಾ ಹಾ ಬನ್ನಿ ಹಾ ಹಾ ಹೌದಾ?
ಆ ಬ್ಯಾಂಕ್ ನಿಂದ ಕಳ್ಸಿ, ನಾನ್ ಬಂದು ಅಟೆಂಡ್ ಆಗ್ತೀನಿ. ಅದೇನ್ ಮಾತಾಡ್ಬೇಕು ಮತ್ತೆ ಕೋರ್ಟ್ನಾಗ ಅಟೆಂಡ್ ಮಾಡ್ತೀನಿ.
ಸರಿ ಸರಿ ಸರಿ, ಓಕೆ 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 okay
ಹಾ ಕೋರ್ಟಾಗ ಮತ್ತೆ ನಾನ್ ಬಂದು ನೀವು ಮಾತಾಡಿರೋ ಎಲ್ಲ ಆಟೋಮೆಟಿಕ್ ಎಲ್ಲ ರೆಕಾರ್ಡಿಂಗ್ ಐತೆ, ಅವ್ನು ಮಾತಾಡಿ ಎಲ್ಲ ಮತ್ತೆ ಮಾತಾಡ್ತೀನಿ.
ಹ್ಮ್ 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 ಓಕೆ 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 ಆಯ್ತು.
ಸರಿ, ಅಷ್ಟವರೆಗೂ ನಮ್ಗೆ ಸುಮ್ ಸುಮ್ನೆ ಫೋನ್ ಮಾಡಿ ಅದು ಇದೇನೋ ಮಾಡ್ರ ಅನ್ಕೋ, ಸರಿನಾ?
ಹ್ಮ್ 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 ಅಲ್ಲ ಸರಿ, ನೀವ್ ಹೇಳಿದ್ದೀಗ ನಮ್ಗೆ ದಾಖಲೆ ಇದೆ.
ಮತ್ತೆ ಅದ್ರ ಲೆಕ್ಕನೇ ಬೇರೆ ಇರ್ತದೆ. ಹಾ ದಾಖಲೆ ಐತಲ್ಲ, ದಾಖಲೆ ಐತಲ್ಲ, ಹೋಗ್ ಕೇಸ್ ಹಾಕ್ಸ್ಕೆ ಕೋರ್ಟಿಗೆ.
ಹ್ಮ್ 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 ಹಾ ಸರಿ ಸರಿ, ಓಕೆ ಓಕೆ ಸರಿ ಸರಿ, ಅಷ್ಟು ಸಾಕು.
ನಾನ್ ಬಂದು ಇದ್ ಮಾಡ್ತೀನಿ, ನಮ್ಮ ಏನ್ ಮಾತಾಡ್ಬೇಕು ನಾ ಮಾತಾಡ್ತೀನಿ, ಸರಿನಾ? ಹಾ ಸರಿ ಆಯ್ತು, ಅಷ್ಟೇ.
ಓಕೆ ಆಯ್ತು, ಓಕೆ ಓಕೆ ಸರಿ ಸರಿ.
ಓಕೆ.
ಯಾವನ ಯಾವನೋ ನಿಮ್ಗೆ ಹೇಳ್ಕೆ ಮಾತು ಏನೇನೋ ಹೇಳ್ಕೊಡ್ತಾರೆ, ಹೇಳ್ಕೆ ಮಾತು ಕೇಳ್ಕೊಂಡು ಮಾತಾಡೋದು ಸರಿ ಅಂತಾರಲ್ಲ.
ವೈದ್ಯ ರೀ ನಮ್ಮನ್ನ ಅದೇ ಅಲ್ರಿ ಮಾಡಿದ್ದು, ನಮ್ಮನ್ನು ಗುಗ್ಗುರ್ ಮಾಡ್ಬಿಟ್ರಲ್ರಿ ಬಂದ್ಬಿಟ್ಟು.
ಯಾರು ಯಾರು ಗುಗ್ಗುರು ಮಾಡಿದ್ದು?
ಆ ನಿಮ್ಮ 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 ಕಾರ್ಯಕರ್ತರು ಬಂದ್ಬಿಟ್ಟು ಮನೆ ಹತ್ರ ಹೆಂಗಂದ್ರೆ ಮಾತಾಡ್ರಿ ಅಂತ ಹೇಳಿದ್ರನ್ರಿ ನಿಮ್ಗೆ? ಆ ರೀ ಕಟ್ ತಗೊಂಡಿಲ್ಲ ಅಂದ್ರೆ ಕಟ್ಟಿಲ್ಲ ಅಂದ್ರೆ ಹೆಂಗ್ರಿ ರೀ?
ಏನ್ ಏನ್ ಹೆಂಗ್ ಹೆಂಗ್ ಮಾತಾಡಿದ್ರು? ಯಾರು ಏನ್ ಮಾತಾಡಿದ್ರು?
ಈಗ ಅವತ್ ತಗೊಂಡಿಲ್ವಾ ಕಟ್ರಿ ಅಂದ್ರೆ ಏನಾಕ?
ಈಗ ನಾನ್ ಹೇಳ್ದಣ, ನಿನ್ನ ಹತ್ರ ಒಂದ್ ಎರಡ್ ಸಾವಿರ ರೂಪಾಯಿ ನಾನು ಸಾಲ ಇಸ್ಕೊಂಡಿರ್ತೀನಿ, ನೀವು ಫೋನ್ ಮಾಡ್ತೀರಿ, ನೋಡಪ್ಪ ಅವತ್ ಎರಡ್ ಸಾವಿರ ಸಾಲ ಇಸ್ಕೊಂಡಿದ್ದೆಲ್ಲ ಕೊಡು ಅಂತ, ಆಯ್ತಾ?
ಹ್ಮ್ ಹಾ ಹ್ಮ್
ಅವಾಗ ನೀವು ಕೊಡ್ಲಿಲ್ಲ ಏನ್ ಮಾತಾಡ್ತೀರಿ? ಏ ಅವತ್ ಇಸ್ಕೊಂಡಿಲ್ವಾ ಕೊಡು ಮಾರ್ರೆ ಅಂತ ಕೇಳಲ್ವಾ?
ಸರ್ ಇವಾಗ ಸರಿ ಆಯ್ತು, ಸರಿ ಆಯ್ತು. ಇವಾಗ ನಾವು ಉಳಿತಾಯ ಕಟ್ಟಿರೋದು, ನಮ್ಮ ಅಕೌಂಟ್ ದುಡ್ಡು ಬಂದಿರೋದು
ಹ್ಮ್ ಹ್ಮ್ ಏನು ಏನ್ ಅಕೌಂಟ್ ದುಡ್ಡು ಬಂದಿರೋದು?
ಇವಾಗ ನಿಮ್ ಧರ್ಮಸ್ಥಳ ಸಂಘದಿಂದ ಆಫೀಸಿಂದ ಬರ್ತದ ಅಲ್ವೇನ್ರಿ?
ಹಾ,
ಅದು ನಾವ್ ಒಂದ್ ಸ್ಲಿಪ್ ಬ್ಯಾಂಕ್ ಇಂದ ಸಿ ಸಿ ಅಕೌಂಟ್ ಇಂದ.
ಧರ್ಮಸ್ಥಳ ಸಂಘದಿಂದ ಆಫೀಸಿಂದ ಬರೋದಲ್ಲ, ಎಸ್ ಬಿ ಐ ಬ್ಯಾಂಕ್ ಇಂದ ಬರೋದು.
ಆ ಅವನ್ಗೆ ಹೇಳು, ಆ ಗುಗ್ಗು ನನ್ ಮಗನ್ಗೆ ಹೇಳು, ಹೋಗ ನಮ್ಗೆ ಫೋನ್ ಮಾಡಿ ನೋಟಿಸ್ ಕಳ್ಸು ಅಂತ ಹೇಳು.
ಹ್ಮ್
ನಾನು ಮತ್ತೆ ಬಂದು ಕೋರ್ಟಾಗಿ ಅಟೆಂಡ್ ಮಾಡ್ತೀನಿ, ಸರಿನಾ?
ಹ್ಮ್ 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 ಈಗ ನೋಟಿಸ್ ಕಳಿಸ್ಬೇಕಾ?
ಕಳಿಸ್ತೀರಾ? ನೋಟಿಸ್ ಕಳ್ಸಿ, ಆ ಬ್ಯಾಂಕ್ ನಿಂದಾನೆ ಕಳ್ಸ್ಬೇಕು.
ಹ್ಮ್ ಹಾ ಹಾ ಬನ್ನಿ ಹಾ ಹಾ ಹೌದಾ?
ಆ ಬ್ಯಾಂಕ್ ನಿಂದ ಕಳ್ಸಿ, ನಾನ್ ಬಂದು ಅಟೆಂಡ್ ಆಗ್ತೀನಿ. ಅದೇನ್ ಮಾತಾಡ್ಬೇಕು ಮತ್ತೆ ಕೋರ್ಟ್ನಾಗ ಅಟೆಂಡ್ ಮಾಡ್ತೀನಿ.
ಸರಿ ಸರಿ ಸರಿ, ಓಕೆ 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 okay
ಹಾ, ಕೋರ್ಟಾಗ ಮತ್ತೆ ನಾನು ಬಂದು ನೀವು ಮಾತಾಡಿರೋ ಎಲ್ಲ ಆಟೋಮೆಟಿಕ್ ಎಲ್ಲ ರೆಕಾರ್ಡಿಂಗ್ ಐತೆ, ಅವ್ನು ಮಾತಾಡಿ ಎಲ್ಲ ಮತ್ತೆ ಮಾತಾಡ್ತೀನಿ.
ಹ್ಮ್ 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 ಓಕೆ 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 ಆಯ್ತು.
ಸರಿ, ಅಷ್ಟವರೆಗೂ ನಮ್ಗೆ ಸುಮ್ ಸುಮ್ಮನೆ ಫೋನ್ ಮಾಡಿ ಅದು ಇದು ಏನೋ ಮಾಡ್ರ ಅನ್ಕೋ, ಸರಿನಾ?
ಹ್ಮ್ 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 ಅಲ್ಲ ಸರಿ, ನೀವು ಹೇಳಿದ್ದೀಗ ನಮ್ಗೆ ದಾಖಲೆ ಇದೆ.
ಮತ್ತೆ ಅದ್ರ ಲೆಕ್ಕನೇ ಬೇರೆ ಇರ್ತದೆ. ಹಾ, ದಾಖಲೆ ಐತಲ್ಲ, ದಾಖಲೆ ಐತಲ್ಲ, ಹೋಗಿ ಕೇಸ್ ಹಾಕ್ಸ್ಕೆ ಕೋರ್ಟಿಗೆ.
ಹ್ಮ್ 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 ಹಾ ಸರಿ ಸರಿ ಓಕೆ ಓಕೆ ಸರಿ ಸರಿ ಅಷ್ಟು ಸಾಕು.
ನಾನು ಬಂದು ಇದು ಮಾಡ್ತೀನಿ, ನಮ್ಮ ಏನ್ ಮಾತಾಡ್ಬೇಕು ನಾನು ಮಾತಾಡ್ತೀನಿ, ಸರಿನಾ? ಹಾಂ ಸರಿ ಆಯ್ತು, ಅಷ್ಟೇ.
ಓಕೆ ಆಯ್ತು, ಓಕೆ ಓಕೆ ಸರಿ ಸರಿ.
ಓಕೆ.